Aira ಸಿಹಿ ಹತ್ರ ತಮಾಷೆಯಾಗಿ ಹೇಳಿದ್ಲು. ಆದ್ರೆ ಸಿಹಿ ಮಾತ್ರ ತನ್ ತಾಯಿ ಕಡೆ ಗುರಾಯಿಸಿ, ರಾಕ್ಷಸಿ ಮಮ್ಮಿ, ನನ್ ಅಣ್ಣನೇ ಭರದ್ವಾಜ್ ಫ್ಯಾಮಿಲಿಯಿಂದ ಆಚೆ ಬಂದ್ರೆ ಡ್ಯಾಡ್ ಏನ್ ಮಾಡ್ತಾರೆ, ಪಾಪ ಅವ್ರು ಒಬ್ರೇ ಇರ್ಬೇಕಾಗತ್ತೆ ಅಂತ ಹೇಳ್ಕೊಂಡು ತನ್ ಹ್ಯಾಂಡ್ಸಮ್ ಅಪ್ಪನ್ ಮುಖದ ಮೇಲೆ ಚಿಂತೆ ತುಂಬ್ಕೊಂಡ್ರೆ ಹೇಗ್ ಕಾಣ್ತಾರೆ ಅಂತ ಅವಳು ಇಮ್ಯಾಜಿನ್ ಮಾಡ್ಕೊಂಡ್ಲು. ಅವಳು ಸಖತ್ ಬ್ಯಾಡ್ ಫೀಲ್ ಮಾಡ್ಕೊಂಡ್ಲು. ಆದ್ರೆ Aira ಮನ್ಸಲ್ಲಿ ಬೇರೆನೇ ಓಡ್ತಿತ್ತು. ಅವಳ ಮಗ ರೋಹನ್ ಭರದ್ವಾಜ್ ಫ್ಯಾಮಿಲಿಯಿಂದ ಆಚೆ ಬರ್ಬೇಕು ಅನ್ನೋದು ಅವಳ ಆಸೆ. ಸಿದ್ಧಾರ್ಥ್ ಅವನನ್ನ ಬಿಟ್ರೆ ತಾನೆ ಅವಳ ಮಗ ಅವಳ ಕೈ ಸೇರೋದು. ಬಟ್ ಅವಳ ಪುಟ್ಟ ಮಗನ್ ಮೇಲೆ ಆ ಫ್ಯಾಮಿಲಿ ಹೊರ್ಸಿರೋ ಆಪಾದನೆ ಚಿಕ್ಕದಲ್ಲ. ಅವನ್ ಜೀವನ ಪರ್ಯಂತ ಅಪರಾಧಿಯಾಗಿರ್ಬೇಕು ಅನ್ನೋದ್ನ ನೆನೆಸ್ಕೊಂಡಾಗ ಅವಳ ಮನ್ಸ್ಗೆ ತುಂಬಾ ನೋವಾಯ್ತು. ಅವನು ಆ ಫ್ಯಾಮಿಲಿಯಿಂದ ಅಪವಾದ ಹೊತ್ಕೊಂಡು ಆಚೆ ಬರೋದ್ನ ಅವಳು ಸಹಿಸಲ್ಲ. ಆ ಕೂಡ್ಲೆ Aira ರೆಡಿಯಾಗಿ ಮಂಗ್ಳೂರ್ ಹೆಲ್ತ್ ಕೇರ್ ಹಾಸ್ಪಿಟಲಿಗೆ ಹೊರಟ್ಲು. ಅವಳು ತುಂಬಾ ಗಡಿಬಿಡಿಲಿದ್ಲು. ಸಿಹಿ, ನೀನ್ ಇಲ್ಲೇ ಆಟ ಆಡ್ಕೊಂಡಿರು, ನಾನ್ ಬೇಗ ಬರ್ತೀನಿ ಅಂತ ಹೇಳಿ ಅವಳು ರೂಮ್ ಡೋರ್ ಎಳ್ಕೊಂಡು ಮನೆಯಿಂದ ಆಚೆ ಹೋದ್ಲು. ಅವಳು ನೇರವಾಗಿ ಹೆಲ್ತ್ ಕೇರ್ ಹಾಸ್ಪಿಟಲ್ಗೆ ರೀಚ್ ಆದ್ಲು. ಅದು ಭರದ್ವಾಜ್ ಫ್ಯಾಮಿಲಿ ಹಾಸ್ಪಿಟಲ್ ಆಗಿದ್ರಿಂದ ಅಜ್ಜಿಗೆ ಅಂತ ಸ್ಪೆಷಲ್ ವಿಐಪಿ ವಾರ್ಡ್ನ ಮೇಲ್ಗಡೆ ಫ್ಲೋರಲ್ಲಿ ರೆಡಿ ಮಾಡಿದ್ರು. ಅವಳು ಲಿಫ್ಟಿಂದ ಹೊರಗಡೆ ಬಂದಾಗ ಆ ಹಾಲ್ ತುಂಬಾ ಭರದ್ವಾಜ್ ಫ್ಯಾಮಿಲಿ ಮೆಂಬರ್ಸ್ ತುಂಬಿದ್ರು. ಮೂರ್ನಾಲ್ಕು ಜನರನ್ನ ಬಿಟ್ರೆ ಉಳ್ದವ್ರೆಲ್ಲ ಆಯ್ರಾಗೆ ಹೊಸ ಮುಖಗಳು. ವಿಐಪಿ ವಾರ್ಡ್ ಎದುರುಗಡೆ ಸಿದ್ಧಾರ್ಥ್ ಎರಡನೇ ಚಿಕ್ಕಪ್ಪ ರಮೇಶ್ ಜಗಳ ತೆಗ್ದಿದ್ದ. ಇನ್ನೆಷ್ಟೊತ್ತು ಕಾಯೋದು? ಇನ್ನೂ ಕಾಯೋಕ್ ಸಾಧ್ಯ ಇಲ್ಲ. ಅವನು ನಿಜ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಎಲ್ಲ ಸಾಬೀತಾಗಿದೆ. ಅವನೇ ಅಮ್ಮನ್ನ ಮೆಟ್ಲಿಂದ ತಳ್ಳಿದ್ದು ಅನ್ನೋದಕ್ಕೆ ಪ್ರೂಫ್ ಕೂಡ ಸಿಕ್ಕಿದೆ. ಆದ್ರೂ ಈ ಹುಡ್ಗ ಇಲ್ಲ ಅಂತಾನೆ. ಇವರೆಲ್ಲ ಚಿಕ್ಕ ಹುಡ್ಗನ್ ಮಾತ್ ನಂಬ್ತಾರೆ. ಎಂಥ ಕಾಮಿಡಿ! ನೀನ್ ಹೇಳು ಧನಂಜಯ್, ಈ ರೋಹನ್ನ ಏನ್ ಮಾಡ್ಬೇಕು, ಅವನ್ ಬಗ್ಗೆ ಏನ್ ತೀರ್ಮಾನ ತಗೋಬೇಕು ಅಂತ ಅಂತ ದೊಡ್ಡ ವಾಯ್ಸಲ್ಲಿ ರಮೇಶ್ ಕೂಗಾಡ್ತಿದ್ದ. ಧನಂಜಯ್ ಅವನ್ ಕೊಕ್ಕೆ ಮೂಗನ್ನ ಉಚ್ಕೋತಾ ಅವನ್ ಕೆಂಗಣ್ಣು ಯಾರನ್ನ ನೋಡ್ತಿದೆ ಅಂತ ಗೊತ್ತಾಗ್ಲಿಲ್ಲ. ಆದ್ರೂ ಅವನು ಸ್ವಲ್ಪ ಯೋಚ್ಸಿ, ಇರು ಅಣ್ಣ, ಅಮ್ಮನಿಗೆ ಕಾನ್ಶಿಯಸ್ ಬರ್ಲಿ, ಅವ್ರೇನ್ ಹೇಳ್ತಾರೆ ಕೇಳೋಣ, ಅದಕ್ಕಿಂತ ಮೊದ್ಲೇ ನಿರ್ಧಾರ ತಗೊಳ್ಳೋದು ಬೇಡ. Because Rohan ನೀನು ಪುಟ್ಟ ಹುಡ್ಗ ಅಣ್ಣ, ಅವನಿಗೆ ಮೆಂಟಲ್ ಡಿಸಾರ್ಡರ್ ಇರಬಹುದು, ಬಟ್ ಅವನ್ ವಯಸ್ಸು ಚಿಕ್ಕದು ಅಂತ ಹೇಳ್ದ. ರಮೇಶ್ಗೆ ಅವನ್ ಮಾತು ಇಷ್ಟ ಆಗ್ಲಿಲ್ಲ. ಧನಂಜಯ್, ನೀನ್ ಯಾವಾಗ್ಲೂ ಆ ಸಿದ್ಧಾರ್ಥ್ಗೆ ಸಪೋರ್ಟ್ ಮಾಡ್ತೀಯ. ಅವ್ನ್ ನಿಂಗೆ ಹಣ ಕೊಡ್ತಾನಾ? ಏನ್ ಕೊಡ್ತಾನವನು? ನೀನ್ ಹೇಳ್ತಿರೋ ಹಾಗೆ ರೋಹನ್ ಐದು ವರ್ಷದ ಮಗುನೇ, ಬಟ್ ಅವ್ನ್ ಮಾಡಿದ್ದು ಸಣ್ಣ ತಪ್ಪಲ್ಲ. ನಮ್ಮಮ್ಮನ್ನ ಕೊಲೆ ಮಾಡೋಕ್ ನೋಡಿದಾನೆ. ಅಮ್ಮ ಹೇಗಿದ್ರು ಸತ್ತೋಗ್ತಾಳೆ, ಆಮೇಲ್ ಸಾಕ್ಷಿ ಏನೂ ಇರಲ್ಲ ಅಂತ ಈ ಹುಡ್ಗನ್ ಪ್ಲಾನ್ ಅಂತ ಕೋಪದಿಂದ ರಮೇಶ್ ಹೇಳ್ದ. ಧನಂಜಯ್ ಸ್ವಲ್ಪ ಕೂಲಾಗಿ, ಅಣ್ಣ, ಅವನಿಗದೆಲ್ಲ ಏನ್ ಗೊತ್ತಾಗತ್ತೆ? ಅವ್ನ್ ಕೊಲೆ ಮಾಡಿದ್ರು ಅದೊಂದ್ ಮೆಂಟಲ್ ಡಿಸಾರ್ಡರ್ ಅಷ್ಟೇ, ಅವನು ಹುಚ್ಚ. ಅಪ್ಪ ಏನ್ ಡಿಸೈಡ್ ಮಾಡ್ತಾರೋ ನೋಡೋಣ ಇರು ಅಂತ ಹೇಳ್ದ.
ಸಿದ್ಧಾರ್ಥ್ ಎಲ್ರ ಮಾತ್ನೂ ಸೀರಿಯಸ್ ಆಗಿ ಕೇಳಿಸ್ಕೊತಿದ್ದ. ರಮೇಶ್ಗೆ ಕೋಪ ತಡಿಯೋಕಾಗ್ಲಿಲ್ಲ. ಈ ಧನಂಜಯ್ ಯಾವಾಗ್ಲೂ ಹೀಗೆ, ಸಿದ್ಧಾರ್ಥ್ ಅವನಿಗೆ ಕೆಲವು ರೈಟ್ಸ್ ಕೊಟ್ಟಿದ್ದಾನೆ ಅಂತ ಅವನ್ ಪರ ಮಾತಾಡ್ತಾನೆ. ಅಲ್ಲಿ ಸಾಯ್ತಾ ಬಿದ್ದಿರೋಳು ನಮ್ ತಾಯಿ, ಅದ್ನ ಮರ್ತ್ಬಿಟ್ಯಾ? ಸರಿ, ಈಗ ಏನ್ ಮಾಡೋದು? ಈ ರೋಹನ್ಗೆ ಪನಿಷ್ ಮಾಡ್ತಿರೋ ಇಲ್ಲ ಅದ್ನೂ ಇಲ್ಗೆ ಬಿಟ್ಬಿಡ್ತಿರೋ ಅಂತ ಮತ್ತೆ ಧನಂಜಯ್ ಮೇಲ್ ರೇಗ್ದ. ಧನಂಜಯ್ಗೆ ಸಿದ್ಧಾರ್ಥ್ ಎದುರುಗಡೆ ರಮೇಶ್ ಪರ ವಹಿಸೋಕಾಗ್ಲಿಲ್ಲ. ಅವನ್ ಹಿಂದೆ ತಿರುಗಿ ಸಿದ್ಧಾರ್ಥ್ನ ನೋಡ್ದ. ಅವ್ನ್ ತುಂಬಾ ಕೂಲಾಗಿ ನಿಂತಿದ್ದ. ಅವನ್ ಮುಖದಲ್ಲಿ ಯಾವ್ದೇ ಕೋಪ ಆಗ್ಲಿ ಬೇಸರ ಆಗ್ಲಿ ಇರ್ಲಿಲ್ಲ. ತುಂಬಾ ರಿಲ್ಯಾಕ್ಸ್ ಆಗಿದ್ದಾನೆ ಅಂತ ಅನಿಸ್ತು. ಧನಂಜಯ್ ಪೇಷನ್ಸಿಂದ, ಅಣ್ಣ ಅಮ್ಮ ಎದ್ದೇಳ್ಲಿ, ಆಮೇಲ್ ಮಾತಾಡೋಣ ಅಂತ ಅಂದ. ಕನ್ಸ್ ಕಾಣು, ಅಮ್ಮ ಎದ್ದೇಳ್ತಾಳೆ ಅಂತ ಏನ್ ಗ್ಯಾರಂಟಿ? ಅಕಸ್ಮಾತ್ ಅವಳು ಹೇಳ್ದಿದ್ರೆ, ಅವಳಿಗೆ ಕಾನ್ಶಿಯಸ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಈ ಸ್ಟುಪಿಡ್ ಫೆಲೋನ ಮನೇಲಿ ಇಟ್ಕೋತೀರಾ? ನೀವೇನು ಡಿಸಿಷನ್ ತಗೊಳಲ್ವಾ ಅಂತ ರಮೇಶ್ ಸಿಟ್ಟಲ್ಲಿ ಗೋಡೆಗೆ ಅವನ್ ಕೈಗುದ್ದಿ ಕೇಳ್ದ. ಚಿಕ್ಕಪ್ಪ, ನೀವ್ ಯಾಕೆ ಇಷ್ಟೊಂದ್ ಬಿ ಪಿ ರೈಸ್ ಮಾಡ್ಕೋತಿದ್ದೀರಾ? ಇವತ್ ರಾತ್ರಿವರೆಗೂ ಕಾಯೋ ತಾಳ್ಮೆ ಇಲ್ವಾ ನಿಮ್ಗೆ? ಅಜ್ಜಿ ಇವತ್ತು ಕಾನ್ಶಿಯಸ್ ಆಗ್ತಾರೆ, ಪೇಷನ್ಸಿಂದ ವೆಯ್ಟ್ ಮಾಡಿ. ಅವ್ನ್ ತುಂಬಾ ಸಾಫ್ಟ್ ಆಗಿ ಕೂಲಾಗಿ ಹೇಳ್ದ. ಆದ್ರೂ ಅವನ್ ವಾಯ್ಸಲ್ಲಿದ್ದವ್ರ್ ಎಲ್ರಿಗೂ ಸ್ಪಷ್ಟವಾಗಿ ಕೇಳಿಸ್ತು. ಯಾಕಂದ್ರೆ ಅವನ್ ವಾಯ್ಸಲ್ಲಿ ಒಂಥರ ಕ್ಲಿಯರೆನ್ಸ್ ಮತ್ತೆ ಲೀಡರ್ಶಿಪ್ ಕ್ವಾಲಿಟಿ ಇತ್ತು. ಎಲ್ರೂ ಸರ್ಪ್ರೈಸ್ ಆಗಿ ಅವನ್ ಕಡೆ ನೋಡಿದ್ರು. ಅವ್ರ ಜಗಳನ ಆಗ್ಲಿಂದ ನೋಡ್ತಿದ್ದ ಸಿದ್ಧಾರ್ಥ್ ಫ್ಯಾಮಿಲಿ ಮತ್ತೊಬ್ಬ ಹಿರಿಯರಂದ್ರು, ನಾವಿವತ್ತೇ ಈ ಮೀಟಿಂಗ್ನ ಮಾಡ್ಬೇಕು. ಆದ್ರೆ ನಾನ್ ಯಾವತ್ತೂ ಸಿದ್ಧಾರ್ಥಿಂದ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆ ರೋಹನ್ನೇನೋ ಚಿಕ್ಕ ಹುಡ್ಗ, ಅವನ್ ಮನಸ್ಥಿತಿ ಬೇರೆ ಸರಿ ಇಲ್ಲ, ಹಾಗಾಗಿ ಇದೆಲ್ಲ ಆಯ್ತು ಅಂದ್ಕೊಂಡೆ. ಆದ್ರೆ ಸಿದ್ಧಾರ್ಥ್ನ ನಾನ್ ಹೇಗ್ ಕ್ಷಮಿಸ್ಲಿ? ಅವನು ಯಾರೋ ಗುರ್ತು ಪರಿಚಯ ಇಲ್ದಿರೋ ಫೇಕ್ ಡಾಕ್ಟರ್ನ ಕರ್ಕೊಂಡ್ ಬಂದು ಆಪರೇಷನ್ ಮಾಡ್ಸಿದ್ದಾನೆ. ಅವಳು ಯಾವತ್ತೂ ಎಚ್ಚರ ಆಗ್ದಿರೋ ಹಾಗ್ ಮಾಡಿದಾನೆ. ಅವನಿಗೆ ಅವನಜ್ಜಿ ಮೇಲೆ ಯಾವ್ದೇ ಕನ್ಸನ್ನಿಲ್ಲ. ಸಿದ್ಧಾರ್ಥ್, ಈ ಮೀಟಿಂಗಲ್ಲಿ ನಿನಗೂ ಶಿಕ್ಷೆ ಕಾದಿದೆ ಅಂತ ಅವ್ರ ವಾಯ್ಸ್ನ ರೈಸ್ ಮಾಡಿದ್ರು. ಅದೇ ಸಮಯಕ್ಕೆ ಲೇಡಿ ಡಾಕ್ಟರ್ ವಾಯ್ಸ್ ಕೇಳಿಸ್ತು. ಅವಳ ವಾಯ್ಸ್ ಮಾಮೂಲಿ ದಿನಕ್ಕಿಂತ ಸ್ವಲ್ಪ ವಿಭಿನ್ನವಾಗಿತ್ತು. ಅವಳ ವಾಯ್ಸಲ್ಲಿ ಗಟ್ಸಿತ್ತು. ಎಲ್ರೂ ಸಡನ್ ಆಗಿ ಹಿಂದೆ ತಿರುಗಿದ್ರು. ಮಿಸ್ಸಸ್ ಭರದ್ವಾಜ್ಗೆ ಕಾನ್ಶಿಯಸ್ ಬರಲ್ಲ ಅಂತ ನಿಮ್ಗೆ ಯಾರ್ ಹೇಳಿದ್ದು? ಯಾಕ್ ಸುಮ್ನೆ ಗಲಾಟೆ ಮಾಡ್ತಿದ್ದೀರಾ? ಇದು ಹಾಸ್ಪಿಟಲ್, ಪೇಷಂಟ್ಗೆ ತೊಂದ್ರೆ ಕೊಡೋದು ಮ್ಯಾನರ್ಸ್ ಅಲ್ಲ. ಆಲ್ರೆಡಿ ಮಿಸ್ಸಸ್ ಭರದ್ವಾಜ್ಗೆ ಪ್ರಜ್ಞೆ ಬಂದಿದೆ, ಶೀಸ್ ಫೈನ್ ಅಂತ ಆ ಲೇಡಿ ಡಾಕ್ಟರ್ ಚೇತನ ಅಂದ್ಲು. ಡಾಕ್ಟರ್ ಚೇತನ ಹಾಸ್ಪಿಟಲ್ ಗೌನ್ ಮತ್ತೆ ಮಾಸ್ಕ್ ಹಾಕೊಂಡಿದ್ದ ನರ್ಸ್ ಹತ್ರ ಬಂದು ಕಿವಿಲಿ ಏನೋ ಹೇಳಿದ್ಲು. ಬೆಡ್ಡಲ್ಲಿ ಮಲಗಿದ್ದ ಮಿಸ್ಸಸ್ ಭರದ್ವಾಜ್ಗೆ ಕುತ್ಕೊಳ್ಳೋಕೆ ಸಹಾಯ ಮಾಡಿದ್ಲು ಆ ನರ್ಸ್. ತಲೆಗೆ ಬ್ಯಾಂಡೇಜ್ ಸುತ್ತಿದ weak body old women Missus Bharadwaj ಕಣ್ಣಲ್ಲಿ ತೀಕ್ಷ್ಣತೆ ಇತ್ತು. ಆ ನರ್ಸ್ ವೀಲ್ ಚೇರ್ ಮೇಲೆ ಅಜ್ಜಿನ ಕೂರಿಸ್ಕೊಂಡು ನಿಧಾನಕ್ ಹೊರಗಡೆ ಹಾಲಿಗೆ ಕರ್ಕೊಂಡ್ ಬಂದ್ಲು. ಡಾಕ್ಟರ್ ಚೇತನ ಅವ್ರ ಪಕ್ಕನೇ ನಿಂತು ಆ ಸೀನ್ನ ನೋಡ್ತಿದ್ಲು. ಅಲ್ಲಿ ನಿಂತಿದ್ದ ಭರದ್ವಾಜ್ ಫ್ಯಾಮಿಲಿ ಸದಸ್ಯರು ಅವ್ರ ಎಮೋಷನಲ್ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗದೆ, ಅಜ್ಜಿ, ಅಮ್ಮ, ದೊಡ್ಡಮ್ಮ ಮುತ್ತಜ್ಜಿ ಅಂತ ಎಲ್ರೂ ಅವ್ರನ್ನ ಕರೀತಾ ಕಣ್ಣಲ್ಲಿ ನೀರ್ ಹಾಕಿದ್ರು. ಅಜ್ಜಿ ಎಲ್ರನ್ನೂ ಸೈಲೆಂಟಾಗಿ ನೋಡ್ತಾ ಇದ್ರು. ರಮೇಶ್ ತನ್ ತಾಯಿ ಕಡೆ ನೋಡಿ, ಅಮ್ಮ ಕೊನೆಗೂ ನಿಮ್ಗೆ ಕಾನ್ಶಿಯಸ್ ಬಂತಲ್ಲ ಅಂತ ಅಳೋ ಡ್ರಾಮಾ ಮಾಡ್ತಾ ಅವ್ರನ್ನ ಟಚ್ ಮಾಡೋಕ್ ಹೋದ. ಅವರು ಅವನ್ ಕಡೆ ಕೈ ಚಾಚಿ ಬಾ ಅಂತ ಕರೆದ್ರು. ಅವ್ನ್ ಎಮೋಷ್ನಲ್ ಆದ ಹಾಗೆ ನಾಟಕ ಮಾಡ್ತಾ ಅವ್ರ ಹತ್ರ ಹೋದ. ಅಜ್ಜಿ ಅವ್ರ ವೀಕ್ ಕೈಯಲ್ಲಿ ಆದಷ್ಟು ಬಲ ತಂದ್ಕೊಂಡು ರಪ್ ಅಂತ ಕೆನ್ನೆಗೊಂದ್ ಬಿಟ್ರು. ನೀನ್ ನನ್ ಮಗನ? ಥೂ, ನಿನ್ ಮನ್ಸಲ್ಲಿ ಅದೇನ್ ಯೋಚನೆಗಳ್ ಬರುತ್ತೋ ಏನೋ. ಪಾಪ ಆ ಮಗು ರೋಹನ್, ಅವನ್ ಎಷ್ಟು ಒಳ್ಳೆವ್ನು. ಅದೂ ಅಲ್ದೆ ಅವನು ಪುಟ್ಟ ಹುಡುಗ. ನನ್ ಸ್ಟೆಪ್ಸಿಂದ ಬೀಳ್ತಿರೋವಾಗ ಅವ್ನ್ ನನ್ ಹಿಂದೆ ಕೇಳ್ಕೋಬೇಕು ಅಂತ ಕೈ ಚಾಚಿ ನನ್ನ ಹಿಡಿಯೋಕ್ ಬಂದ. ಅಂತ ಹುಡುಗನ್ ಮೇಲೆ ಕ್ರಿಮಿನಲ್ ಆರೋಪ ಮಾಡಿ ಇಷ್ಟೊಂದ್ ಜನರನ್ನ ಸೇರ್ಸಿ ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಿದ್ಯಲ್ಲ ಅಂತ ಅವ್ರ ಮಗನಿಗೆ ಬ್ಲೇಮ್ ಮಾಡಿದ್ರು. ರಮೇಶ್ ಮಗ ಎಲ್ಲಿ ತನಗೂ ತಂದೆ ಹಾಗೆ ಏಟ್ ಬಿದ್ದು ಅವಮಾನ ಆಗುತ್ತೋ ಅಂತ ಸಾಫ್ಟ್ ಧ್ವನಿಲಿ, ಅಜ್ಜಿ I am really sorry, ನಾವೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ವಿ. ನಮ್ಮಪ್ಪಂಗೆ ನಿಮ್ದೇ ಚಿಂತೆ, ನಿಮ್ಗೇನಾದ್ರೂ ಆದ್ರೆ ಅನ್ನೋ ಕೋಪಕ್ಕೆ ಹೀಗ್ ಮಾಡಿದ್ರು, ಕ್ಷಮಿಸ್ಬಿಡಿ ಪ್ಲೀಸ್ ಅಂತ ಅವನ್ ಬೇಡ್ಕೊಂಡ. ಅಜ್ಜಿಗೆ ಮೊಮ್ಮಕ್ಳು ಅಂದ್ರೆ ತುಂಬಾ ಪ್ರೀತಿ. ಅವನ್ ಮಾತಿಗೆ ಸರಿ ಅಂತ ತಲೆ ಅಲ್ಲಾಡ್ಸಿ ಅಲ್ಲೇ ನಿಂತಿದ್ ಎಲ್ರಿಗೂ ಹೇಳಿದ್ರು, ನಾನ್ ಚೆನ್ನಾಗಿದ್ದೀನಿ, ನಿಜ ಏನು ಅಂತ ಗೊತ್ತಾಯ್ತಲ್ಲ, ನೀವೆಲ್ಲ ಹೊರಡ್ಬಹುದು ಅಂತ ಹೇಳಿದ್ರು. ಅವ್ರ ಮಾತ್ ಮುಗಿತಿದ್ದ ಹಾಗೆ ನರ್ಸ್ ಅವ್ರನ್ನ ವಾರ್ಡಿಗೆ ಕರ್ಕೊಂಡ್ ಹೋದ್ಲು. ರಮೇಶ್ ಸುಳ್ಳು ಹೇಳಿ ಎಲ್ಲಾರ್ನೂ ಯಾಮಾರ್ಸಿದಾನೆ ಅಂತ ಗೊತ್ತಾದ್ಮೇಲೆ ಎಲ್ಲಾ ಮೆಂಬರ್ಸ್ ಒಬ್ರಾದ್ಮೇಲೊಬ್ರು ಅಲ್ಲಿಂದ ಹೊರಟ್ರು. ಉಳ್ದವ್ರೆಲ್ಲ ಅಜ್ಜಿ ಹಿಂದೆ ವಾರ್ಡ್ ಒಳಗಡೆ ಬಂದ್ರು. Aira ನಿಧಾನಕ್ಕೆ ವಾರ್ಡ್ ಒಳಗಡೆಯಿಂದ ಡೋರ್ ಹಿಂದೆ ಮರೆಯಾದ್ಲು. ಅವಳಿಗೆ ಒಳಗಡೆ ಮಾತಾಡ್ತಿದ್ದ ಸೌಂಡ್ ಕ್ಲಿಯರ್ ಆಗಿ ಕೇಳಿಸ್ತಿತ್ತು. ನರ್ಸ್ ಪಕ್ಕ ನಿಂತಿದ್ದ ಡಾಕ್ಟರ್ ಚೇತನ ಮತ್ತೆ ಮಿಸ್ಸಸ್ ಭರದ್ವಾಜ್ ಅವರನ್ನ ಬೆಡ್ ಮೇಲೆ ಮಲಗ್ಸೋಕೆ ಹೆಲ್ಪ್ ಮಾಡಿದ್ರು. ಈಗ ಅಜ್ಜಿ ಸ್ವಲ್ಪ ಚೇತರಿಸ್ಕೊಂಡಿದ್ರು. ಅವರು ಸಿದ್ಧಾರ್ಥ್ ಕಡೆ ನೋಡಿ, ಡಾಕ್ಟರ್ ಚೇತನ ಹೆಲ್ಪಿಂದ ನನ್ ಸಮಯಕ್ ಸರಿಯಾಗಿ ಏಳೋಕ್ ಸಾಧ್ಯ ಆಯ್ತು ಸಿದ್ಧಾರ್ಥ್, ನಾನವ್ರಿಗೆ ಋಣಿಯಾಗಿರ್ತೀನಿ ಅಂತ ಅಂದ್ರು ಅಜ್ಜಿ. ಡಾಕ್ಟರ್ ಚೇತನ ಸ್ಟ್ರೇಟ್ ಆಗಿ ನಿಂತಿದ್ಲು. ಅವಳು ಹಾಕೊಂಡಿದ್ದ ವೈಟ್ ಕೋಟಲ್ಲಿ ಇನ್ನಷ್ಟು ವೈಟ್ ಆಗಿ ಕಾಣಿಸ್ತಿದ್ಲು. ಅವಳ ಮುಖದಲ್ಲಿ ಕಾನ್ಫಿಡೆನ್ಸ್ ಇತ್ತು. ಸಿದ್ಧಾರ್ಥ್ ಕಡೆ ಅವಳು ನೋಡ್ದಾಗ ಅವಳ ಕಣ್ಣಲ್ಲಿ ಸುಡುವಂಥ ನೋಟ ಇತ್ತು. ಅವಳು ಸ್ಮೈಲ್ ಮಾಡ್ತಾ ಅಂದ್ಲು, ಸಿದ್ಧಾರ್ಥ್ ಸರ್, ನಾನಿವ್ರಿಗೆ ಕೇರ್ ಫ್ರೀ ಮಾತ್ರೆನ ಕೊಟ್ಟೆ. ಈ ಮಾತ್ರೆ ಮನ್ಸಿನ ಮೇಲೆ ಪರಿಣಾಮ ಬೀರುತ್ತೆ, ನಮ್ ಮನ್ಸು ರಿಲ್ಯಾಕ್ಸ್ ಫೀಲ್ ಆಗತ್ತೆ. ಇಂಥ ಆಯುರ್ವೇದಿಕ್ ಮಾತ್ರೆನ ನನ್ ಗುರುಗಳು ಕಲ್ತಿದ್ದಾರೆ. ಇಡೀ ವರ್ಲ್ಡಲ್ಲಿ ಹುಡುಕಿದ್ರೂ ಇಂಥ ಮತ್ತೊಂದ್ ಮಾತ್ರೆ ಸಿಕ್ಕಲ್ಲ. ಇದಕ್ಕೆ ಸ್ಪೆಷಲ್ ಫಾರ್ಮುಲಾ ಯೂಸ್ ಮಾಡ್ತಾರೆ. ಇಪ್ಪತ್ತೈದು ವರ್ಷದಿಂದ ಇದನ್ನ ಸೇಫ್ಟಿಯಾಗಿಟ್ಟಿದ್ದಾರೆ. ನಾನವ್ರತ್ರ ಕಾಡಿ ಬೇಡಿ ಒಂದ್ ಮಾತ್ರೆ ತಗೊಂಡ್ ಬಂದೆ, ಅದ್ ಕೊನೆಗೂ ಯೂಸ್ ಆಯ್ತು. ಡೋರ್ ಹಿಂದೆ ನಿಂತು ವಾರ್ಡಲ್ಲಿ ಮಾತಾಡ್ತಿದ್ದ ವಿಷಯನ Aira ಕದ್ ಕೇಳಿಸ್ಕೊತಿದ್ಲು.
ಅವಳಿಗೆ ತುಂಬಾ ಆಶ್ಚರ್ಯ ಆಯ್ತು. ಈ ಮಾತ್ರೆ ಇಪ್ಪತ್ತೈದು ವರ್ಷದಿಂದ ಸೇಫ್ ಆಗಿಟ್ಟಿರೋದು ದೊಡ್ಡ ವಿಷಯ ಅಲ್ಲ, ಬಟ್ ಇನ್ ಮುಂದೆ ಅದೇನಕ್ಕೂ ಯೂಸಿಗ್ ಬರಲ್ಲ ಅಂತ ಅವಳು ಥಿಂಕ್ ಮಾಡ್ತಾ ಇದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.